ಸುಪ್ರೀಂ ಕೋರ್ಟ್ ತೀರ್ಪು ಬಳಿಕ ಒಳ ಮೀಸಲಾತಿ ಜಾರಿ ಮಾಡದಿರುವ ಕಾರಣ ಕುರಿತು ಮಾನ್ವಿಯಲ್ಲಿ ಮಾಧ್ಯಮದವರು ಪ್ರಶ್ನಿಸಿದಾಗ ಸಚಿವ ಎನ್ಎಸ್ ಬೋಸರಾಜು ಸ್ಪಷ್ಟನೆ ನೀಡಿದರು. ಮುಖ್ಯಮಂತ್ರಿ ಒಳ ಮೀಸಲಾತಿ ಜಾರಿಗೆ ಬದ್ಧರಾಗಿದ್ದಾರೆ. ಈ ವಿಷಯದ ಮೇಲೆ ಸಚಿವ ಸಂಪುಟದಲ್ಲಿ ಚರ್ಚೆ ನಡೆಯಲಿದೆ. ಹಾಗೂ ರಾಯಚೂರು ಜಿಲ್ಲೆಯಲ್ಲಿ ಒಳ ಮೀಸಲಾತಿ ಹೋರಾಟಗಾರರು ಬಂದ್ಗೆ ಕರೆ ನೀಡಿದ್ದು, ಅದರ ಪ್ರತಿಕ್ರಿಯೆಯಲ್ಲಿಯೂ ಕೂಡ ಸಚಿವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮಾದಿಗ ಸಮಾಜದವರು ನಮ್ಮ ಪಕ್ಷವನ್ನು ಬೆಂಬಲಿಸಿದ್ದಾರೆ, ನಾವು ಯಾರನ್ನೂ ವಂಚಿಸುವ ಕೆಲಸ ಮಾಡಿಲ್ಲ ಎಂದು ಹೇಳಿದರು.
ನಲ್ಲಿ ಮಾಡುವಂಥ ಪ್ರಯತ್ನ ಹಾಂ ಹೇಳಿ.
ಸರ್, ಇದೊಂದೇನಂದ್ರೆ ರಾಜ್ಯದಲ್ಲಿ ಯಾಕಂದ್ರೆ ಮಾದಿಗ ಸಮುದಾಯ ಕೂಡ ಒಂದು ರೀತಿಯಲ್ಲಿ ಕಾಂಗ್ರೆಸ್ಗೆ ಬೆಂಬಲಿತವಾಗಿ ಮತದಾನ ಮಾಡಿದರು. ಯಾಕಂತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ತಕ್ಕಂಥ ಒಳ ಮೀಸಲಾತಿ ಜಾರಿ ಮಾಡ್ತು ಅಂತ ಹೇಳಿದರು. ಆದ್ರೆ ಇವತ್ತು ಕೂಡ ಒಂದು ರೀತಿಯಲ್ಲಿ ರಾಯಚೂರು ಜಿಲ್ಲೆ ಬಂದಾಯ್ತು. ನಿಮ್ಮ ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಆ ಹೋರಾಟಗಾರರು ಚೀಮಾರಿ ಕೂಡ ಹಾಕಿದ್ರು ಸರ್, ನೀವು ಯಾಕೆ ನಿಷ್ಕಾಳಜಿ ತೋರಿಸ್ತಾ ಇದ್ರಿ ಅಂತ ಹೇಳಿ. ಇದ್ರ ಬಗ್ಗೆ ಏನಂತೀರಿ ಸರ್?
ಈಗ ನೋಡಿ, ಯಾವುದೇ ಬದಲಾವಣೆ ಮಾಡಬೇಕಾದ್ರೆ ಸರ್ಕಾರ ಎಲ್ಲ ರೀತಿಯಿಂದ ವಿಚಾರ ಮಾಡಬೇಕಾದ್ರೆ ಆ ದಿಶೆಯಲ್ಲಿ ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ಅಲ್ಲಿರ್ತಕ್ಕಂಥ ಆ ಸಮುದಾಯ ಮತ್ತು ನಾವೆಲ್ಲರೂ ಸಹಿತ ಅದಕ್ಕೆ ಬೆಂಬಲ ಸೂಚಿಸಿದ್ವಿ. ಅದಕ್ಕೆಲ್ಲ ಅದನ್ನು ಸಹ ಆದಷ್ಟು ತೀವ್ರದಲ್ಲಿ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಲಿಕ್ಕೆ ಈಗಾಗಲೇ ನಿರ್ಧಾರ ಕೈಗೊಂಡಿದ್ದಾರೆ. ಅದನ್ನು ಮುಖ್ಯಮಂತ್ರಿಗಳು ಸಹಿತ ಹೇಳಿದ್ದಾರೆ, ಅದು ಮಾಡ್ತಾರೆ.
ಅಲ್ಲ ಸರ್, ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ್ರು ಕೂಡ ಯಾಕೆ ಅದು ಪಾಲನೆ ಮಾಡ್ತಾ ಇಲ್ಲ?
ಗೊತ್ತಿರೋದು ನೋಡಿ, ಸುಪ್ರೀಂ ಕೋರ್ಟ್ ಹೇಳಿ ಹೈಕೋರ್ಟ್ ಹೇಳಿ ಹೇಳಿದ ದಿವಸ ಮಾಡ್ಲಿಕ್ಕಂತ ಆಗೋದಿಲ್ಲ, ಮಾಡಲೇಬೇಕಾಗ್ತದೆ. ಸುಪ್ರೀಂ ಕೋರ್ಟ್ನ ನಿರ್ದೇಶನ ಆಗಿದೆ, ಮಾಡಬೇಕಾಗ್ತದೆ. ಮಾಡಬೇಕಾದ್ರೆ ಸಾಧಕ ಬಾಧಕಗಳು ಗ್ರೌಂಡ್ನಲ್ಲಿ ಯಾವುದೇ ರಾಜ್ಯದಲ್ಲಿ ಅವತ್ತು ರಾತ್ರಿ ನಮ್ಮ Telangana chief minister same day reaction ಆದರು. ಮಾಡ್ಲಿಕ್ಕೆ ಆಯ್ತಾ? ಮಾಡಬೇಕು. ಎಲ್ಲರೂ ಮಾತಾಡ್ತಾ ಇದ್ದಾರೆ, ಎಲ್ಲ ಕಡೆಯಲ್ಲೂ ಮಾಡ್ತಾರೆ.
ಅಲ್ಲ, ಹೋರಾಟಗಾರ ಅಂದಿರೋದೇನಂದ್ರೆ ಸರ್, ಯಾಕಂದ್ರೆ ನಮ್ಮನ್ನ ಹತ್ತಿರ ಕರ್ಕೊಂಡು ಒಂದ್ ರೀತಿಯಲ್ಲಿ ಶೋಷಣೆ ಮಾಡಿದ್ರು, ನಮಗೆ ವಂಚನೆ ಮಾಡಿದ್ರು ಅಂತೇಳಿ ಆರೋಪ ಮಾಡಿದ್ರು ಸರ್ ಇವತ್ತು.
ಇಲ್ಲ, ಅದು ನೋಡಿ, ಅದಕ್ಕೆಲ್ಲರೂ ನಾವು ಸ್ವಾಗತ ಮಾಡಿದ್ವಿ. ಅದ್ರ ಬಗ್ಗೆ ಯಾರ್ದು ಅಭ್ಯಂತರ ಇಲ್ಲ. ಸರ್ಕಾರ ಸಹಿತ ಅದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದೆ. ಸಂಬಂಧಪಟ್ಟ ಸಚಿವರು, ಹಿರಿಯ ನಾಯಕರು, ರಾಜ್ಯ ಮಟ್ಟದಲ್ಲಿ ಎಲ್ಲರೂ ಮಾತನಾಡಿದರು. ನಾವು ಸಹಿತ ಅವ್ರ ಜೊತೆಯಲ್ಲಿ ಬೆಂಬಲಿಸಿ ಮಾತನಾಡಿದ್ವಿ. ಅದು ಆದಷ್ಟು ತೀವ್ರದಲ್ಲಿ ಅದಕ್ಕೆ ಕ್ರಮ ತಗೊಳ್ತಾರೆ. ಮತ್ತೆ ಏ ರಾಮೇ.